ಬೀದರ್ನಲ್ಲಿ ಭಗವಂತ ಖೂಬಾ ಭರ್ಜರಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಔರಾದ ತಾಲೂಕಿನ ಕೌಠ ಲಾಥಾ ಗ್ರಾಮದ ಹಿರಿಯ ಮನೆಗೆ ತೆರಳಿ ಮತಯಾಚನೆಯನ್ನ ಮಾಡಿದ್ರು. ಅಲ್ಲದೆ ದುಮನ್ ಶೆಂಬಳ್ಳಿ, ಜೋಜನ, ಗುಡ್ಡಪಳ್ಳಿ, ಚಿಂತಾಕಿ, ವಡಂಗಾವ, ಜಂಬಗಿ ಗ್ರಾಮದಲ್ಲಿ ಪಾದಯಾತ್ರೆಯನ್ನ ಮಾಡಿ ಮತಯಾಚಿಸಿದ್ರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಉಮಾಕಾಂತ ನಾಗಮಾರಪಳ್ಳಿ ಸೇರಿದಂತೆ ಹಲವು ಮುಖಂಡರು ಸಾಥ್ ನೀಡಿದ್ದಾರೆ.
ಜೊತೆಗೆ ತಮ್ಮ ಗ್ರಾಮದ ಆ ರೀತಿ ಕೇವಲ ನಲವತ್ತು ದಿವಸ ನಾನು ನನ್ನ ಜೀವನ ಕೊಡ್ತಂತ ಯಾವ ರೀತಿ ತಮ್ಮ ಗ್ರಾಮದಲ್ಲಿರ್ಬೋದು, ತಮ್ಮ ಇರ್ಬೋದು, ಅದರ ಒಂದು ಅಭ್ಯರ್ಥಿ.
ಈ ತರ ಎಲ್ಲರೂ ಹೇಳ್ಯಾರ, ಕಠಿಣ ಶಿಕ್ಷೆ ಸಿಗ್ಬೇಕಂತ. ಕಠಿಣ ಶಿಕ್ಷೆ ಆದಷ್ಟು ಶೀಘ್ರದಲ್ಲಿ ಸಿಗ್ಬೇಕು, ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಆ ಆ ಒಂದು ಸಹೋದರಿ ಆತ್ಮಕ್ಕೆ ಶಾಂತ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಬರ್ರಿ ಈ ಕಡೆ ಈ ಕಡೆ ಬರ್ರಿ. ಇವತ್ತೇ ಹೊಂಟವ್ರಿ ಚಳಿ ಚಂದ ಅನ್ಸೋದು. ಪೈಲೆ ನೀರು ಹೊಂಟಿಲ್ಲ ಹೆಂಗ? ಅಂದ್ರೆ ನೀರಿನ ಹೈರಾಣ ಕಮ್ಮಿ ಆಯ್ತು ಅಂದ್ರು.